ಅಕ್ಟೋಬರ್ ಎಂಟನೇ ತಾರೀಕು ಎಂಟನೇ ತಾರೀಕಿನ ರಾತ್ರಿ
ಏನು ಎಂಟು ದಿವಸದಿಂದ ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು. ಆ ಗಲಾಟೆ ಸಂದರ್ಭದಲ್ಲಿ ಏನು ಮುಸಲ್ಮಾನರನ್ನ ನೀವು ಸೇವ್ ಮಾಡಿದ್ರಿ?
ನನ್ನ ತೋಟದಲ್ಲಿದ್ದಾಗ ಇಲ್ಲಿ ಇಲ್ಲಿದ್ದಾರೆ, ನಾವು ಹೋಗೋದು ಬೇಡ ಅಂತೇಳಿ ನನ್ನ ತೋಟ ಬಚಾವಾಗುತ್ತೆ. ಆ ಒಂದು ರೇಡಿಯೋ ಬಚಾವ್ ಮಾಡ್ತದೆ.
ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಬೀರ್ ಕಮಾನ್ ತಂದು ಕೊಟ್ಟಂತದ್ದು ಒಂದು ರೈತ ಚಳವಳಿ.
ಸ್ಪರ್ಧೆಯಲ್ಲಿ ಅರ್ಲಾಡ್ಸಿಂದ ಮೂರು ಮತ್ತು ವಿಟ್ಲೇನಹಳ್ಳಿ ಇಬ್ಬರು ರೈತ ಸಂಘದ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿ ಗೆದ್ದಿರ್ತೀವಿ.
ನೀವೆಲ್ಲ ಒಂದು ಗಾಂಧಿ ಫೋಟೋ ಇಟ್ಕೊಂಡು ಒಂದು ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರಿ, ಯಾಕೆ?
ನಾವು ಗಣಿಗಾರಿಕೆನ ಭಾಳ ವ್ಯವಸ್ಥಿತ ವಿರೋಧ ಮಾಡಿರ್ತೀವಿ, ಮಾಡಿಕೊಂಡೇ ಬಂದಿರ್ತೀವಿ. ಎಂಬತ್ತೆರಡರ ಚಳುವಳಿ ಗಣಿಗಾರಿಕೆ ಗ್ರಾನೈಟ್ ಚಳುವಳಿ ವಿರುದ್ಧ ಇಲ್ಲೂ ಶುರು ಮಾಡಿದ್ವಿ.
ನನಗೆ ಕೈ ಎತ್ತಿಲ್ಲ, ನಾನು ಪ್ರಧಾನಗಿರಿಯನ್ನ ವಹಿಸ್ಕೊಳ್ಳಿಕ್ಕೆ ಕೈ ಎತ್ತಿಲ್ಲ ಅಂದ್ರೆ ಕೈ ಕಾಲನ್ನ ಕಡಿತೀವಿ ಅಂತ ಒಂದು ಕುಟುಂಬದ ಹಿನ್ನೆಲೆಯನ್ನ ನೀವು ತೆಗೆದ್ರಿ.
ನಮಗೆ ಅವ್ರ ಮನೆ ಮುಂದೆ ಹೋಗೋ ಕಾರಣ ಏನು ಅಂದರೆ ಗೋವಿನ ಕತೆ. ಖಂಡವಿದಕ್ಕೋ ಮಾಂಸವಿದಕ್ಕೋ ಗುಂಡಿಗೆಯ ಬಿಸಿ ರಕ್ತ ಉಂಡು ಚಂಡ ವ್ಯಾಘ್ರನೇ ನೀನು ಸಂತಸದಿಂದಿರು ಅನ್ನುವಂಥ ಒಂದು ಗೋವಿನ ಕತೆ. ಅಕ್ಟೋಬರ್ ಎಂಟನೇ ತಾರೀಕು ಎಂಟನೇ ತಾರೀಕಿನ ರಾತ್ರಿ ನಾನು ನನ್ನ ತೋಟದ ಬಳಿ ರಾತ್ರಿ ಕರೆಂಟು ವೀಳ್ಯದೆಲೆ ತೋಟಕ್ಕೆ ಸ್ವಲ್ಪ ನೀರಾಯಿಸೋಕೆ ಹೋಗಿ ಒಂದು ಒಂದು ಸಣ್ಣ ರೇಡಿಯೋ ಹಾಕ್ಕೊಂಡು ನಾನಲ್ಲಿ ಮಿಷಿನ್ ಮನೆ ಹತ್ರ ಇಟ್ಟು ನಾನು ನೀರು ಹಾಯಿಸ್ತಾ ಇರ್ತೀನಿ. ನನ್ನ ತೋಟದಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಹುಚ್ಚವೀರಪ್ಪ ಅವ್ರ ತೋಟ.
ಹುಚ್ಚುವೀರಪ್ಪ ತೋಟ ತುಂಬಾ ಅನ್ಯಾಯಕ್ಕೊಳಪಟ್ಟಂತ
ಹಾಂ, ಹೌದು ಹೌದು, ಭಾಳ ಶ್ರಮಪಟ್ಟು ಅವರು ನೀರು ಒಂದು ಕೆರೆ ನೀರು ಹೊಡಿಸಿ ಮರಗಿಡಗಳನ್ನ ಬೆಳೆಸಿದ್ರು. ಆರೇಳು ವರ್ಷದ ಇವು ಸುಮಾರು ಒಂದು ಎಂಟು ಹತ್ತು ಅಡಿವರೆಗೂ ಇದ್ದವು, ಕೆಲವು ಕೆಲವು ಆರಡಿ ಇದ್ದವು. ಸುಮಾರು ಮಾವು ಮಾವಿನ ಮರ ಮಾವಿನ ಮರಗಳು ಫಲ ಬಿಡ್ತಿದ್ವು ಫಲ ಬಿಡ್ತಿದ್ವು.
ಎಲ್ಲ ತೆಂಗು ಮಾವು ಮಾವು ಮಾವು
ಅವನ್ನ ಒಂದು ಆ ರಾತ್ರಿ ಎಂಟನೇ ತಾರೀಕು ರಾತ್ರಿ ಬಂದಂಥ ಆ ಗುಂಪು ನಿರ್ದಯವಾಗಿ ಅವನ್ನ ಭೂಮಿ ಸಮಕ್ಕೆ ಎಲ್ಲವನ್ನು ಕತ್ತರಿಸ್ಬಿಡ್ತಾರೆ.
ಏನು ಎಂಟು ದಿವಸದಿಂದ ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು. ಆ ಗಲಾಟೆ ಸಂದರ್ಭದಲ್ಲಿ ಏನ್ ಮುಸಲ್ಮಾನರನ್ನ ನೀವು ಸೇವ್ ಮಾಡಿದ್ರಿ, ಇವ್ರು ಯಾಕೆ ಇವ್ರನ್ನ ನಾವು ಅವ್ರನ್ನ ಹೊಡಿಲಿಕ್ ಬಿಡ್ಲಿಲ್ಲ, ಅವ್ರನ್ನ ಮತ್ತೊಂದ್ ಮಾಡ್ಲಿಕ್ ಬಿಡ್ಲಿಲ್ಲ ಅಂತ ಹೇಳಿ ಆ ಜಿದ್ದನ್ನ ಇಟ್ಕೊಂಡು ಅದನ್ನೆಲ್ಲ ಸಂಪೂರ್ಣವಾಗಿ ಪರಿಸರದ ಮೇಲೆ ಅದು ಹುಚ್ಚುವೀರಪ್ಪ ತೋಟದಲ್ಲಿ ಬೆಳೆದಿರಂತ ಮಾವಿನ ಮರ ಗಿಡಗಳನ್ನ ಮರಗಳನ್ನ ಕತ್ತರಿಸುವ ಮೂಲಕ ಸೈಡಲ್ಲಿ ಸೇರಿಸ್ಕೊಂಡು
ನನ್ನ ತೋಟದಲ್ಲಿದ್ದಾಗ ಇಲ್ಲಿ ಇಲ್ಲಿದ್ದಾರೆ, ನಾವು ಹೋಗೋದು ಬೇಡ ಅಂತೇಳಿ ನನ್ನ ತೋಟ ಬಚಾವಾಗುತ್ತೆ. ಆ ಒಂದು ರೇಡಿಯೋ ಬಚಾವ್ ಮಾಡ್ತದೆ. ಸೊ ಇದು ಆದಮೇಲೆ ಪೊಲೀಸರು ಬರ್ತಾರೆ, ನೋಡ್ತಾರೆ, ಮಾಜೂರು ಮಾಡ್ತಾರೆ, ಮಾಧ್ಯಮಗಳು ಬರ್ತವೆ, ಬಹುದೊಡ್ಡ ಸುದ್ದಿ ಆಗ್ತದೆ. ಇದೆಲ್ಲ ಆದಮೇಲೆ ಪ್ರಾಣ ರಕ್ಷಣೆ ಮಾಡಿದವರ ಬದುಕನ್ನು ನಿರ್ನಾಮ ಮಾಡಿದ್ರಲ್ಲ, ಯಾರು ಪ್ರಾಣ ತೊರೆದು ತಮ್ಮ ಪ್ರಾಣದ ಹಂಗನ್ನು ತೊರೆದು ಬೇರೆ ಜನಾಂಗದ ಪ್ರಾಣವನ್ನು ರಕ್ಷಣೆ ಮಾಡಿದಂಥ ಸಂದರ್ಭಕ್ಕೆ ಇದು ಎಷ್ಟು ಮಟ್ಟಿಗೆ ಸರಿಯಲ್ಲ ಅವ್ರು ಮಾಡಿರೋದು ಅನ್ನುವಂಥ ಅರ್ಥದಲ್ಲಿ ಆ ಕುಕೃತ್ಯ ನಡೀತದೆ. ಇನ್ನೊಂದು ಕಡೆ ಇನ್ನೊಂದು ಸಾಮಾಜಿಕ ಪ್ರಜ್ಞೆ ಉಳ್ಳವರು, ಜವಾಬ್ದಾರಿ ಉಳ್ಳಂಥ ಜನ ಇದು ಮೆಚ್ಚುವಂಥ ಕೆಲಸ ಇದು ಅಂಥೇಳಿ ಉಳಿಸಿರೋದು ಭಾಳ ಸಮಂಜಸವಾದಂಥ ನಡವಳಿಕೆ ಎನ್ನುವಂಥದ್ದು. ಮೆಚ್ಚುಗೆಗಳು ಎಲ್ಲ ಪ್ರಸ್ತಾಪ ಆಗ್ತವೆ, ಬರ್ತವೆ. ಆಮೇಲೆ ಬೇರೆ ಜನಪ್ರತಿನಿಧಿಗಳು, ಅಧಿಕಾರಿಗಳೆಲ್ಲ ಬಂದು ಭೇಟಿ ಮಾಡಿ ಖುಷಿಪಟ್ಟು ಅವ್ರನ್ನೆಲ್ಲ ಅಭಿನಂದಿಸಿ ಹೋಗ್ತಾರೆ. ತದನಂತರದಲ್ಲಿ ಅದೇ ಸಂದರ್ಭದಲ್ಲಿ ಪ್ರೊಫೆಸರ್ ಎಮ್ ಡಿ ನಂಜುಂಡಸ್ವಾಮಿಯವರು ಶಾಸಕರಾಗಿರ್ತಾರೆ, ಧಾರವಾಡ ಗ್ರಾಮೀಣ ಕ್ಷೇತ್ರದಿಂದ ಶಾಸಕರಾಗಿರ್ತಾರೆ. ಅವ್ರಿಗೆ ಈ ವಿಚಾರ ಗೊತ್ತಾದ ಮೇಲೆ ಅವರು ಬಹುದೊಡ್ಡ ಅನಾಹುತ ಇದು ಅಂತ ಪ್ರಾಣ ಉಳಿಸಿದಂಥ ಒಂದು ಸಮುದಾಯದ ಜನ, ಆ ಪ್ರತಿನಿಧಿಗಳಿಗೆ, ಆ ವ್ಯಕ್ತಿಗಳಿಗೆ ಕೇಂದ್ರ ಸರ್ಕಾರದಿಂದ ಪ್ರಶಸ್ತಿ ಸಾಧ್ಯ ಆಗಬೇಕು ಅನ್ನುವಂಥದ್ದನ್ನ ಆಗಿನ ಪ್ರಧಾನಮಂತ್ರಿಗೆ ಪತ್ರ ಬರೆದು, ಬಂಗಾರಪ್ಪನವರು ಸಿ ಎಮ್ ಆಗಿರ್ತಾರೆ, ಪತ್ರ ಅವರು ಕೂಡ ಪತ್ರ ಬರೆದು ಕ ಹುಚ್ಚವೀರಪ್ಪನವ್ರ ಹೆಸರಿನಲ್ಲಿ ಕಬೀರ್ ಸಮ್ಮಾನ್ ಪ್ರಶಸ್ತಿ ಡಿಕ್ಲೇರ್ ಆಗುತ್ತೆ. ಅದು ಬಂತದು ಬಂದದ್ದು ನಾವೆಲ್ಲ ಇಡೀ ಒಂದು ರೈತ ಚಳುವಳಿಯ ಕೊಡುಗೆ ಅದು. ರೈತ ಚಳುವಳಿಲಿ ನಮಗಿದ್ದಂಥ, ನಾವು ಕಲ್ತಿದ್ದಂಥ ಪಾಠ ಮನುಷ್ಯತ್ವ, ಆಮೇಲೆ ಯಾವುದೇ ಕಾರಣಕ್ಕೂ ಜಾತಿ ಅನ್ನುವಂಥದ್ದು ಭಾಳ
ಧರ್ಮ ಅನ್ನುವಂಥದ್ದು ಕೇವಲ ಮನುಷ್ಯರಿಗೆ.
ಹೌದು, ನಾವು ಹುಟ್ಕೊ ನಾವು ಹುಟ್ಟಿ ಬೆಳೆಸ್ಕೊತಿದ್ದದ್ದು ಅದು ಹಂಗಲ್ಲ ಆಗ್ಬೇಕಾಗಿರೋದು. ಜಾತಿ ಅಂದರೆ ಏನು? ಜಾತಿ ಡೆಫಿನಿಷನ್ ಕೂಡ ಪ್ರೊಫೆಸರ್ ಹೇಳಿದರು, ಸಮಾನ ಪ್ರಸವ ಜಾತಿ ಜಾತಿ, ಮನುಷ್ಯ ಮನುಷ್ಯರಿಗೆ ಜನ್ಮ ಕೊಡೋದು ಮನುಷ್ಯ ಜಾತಿ, ಪ್ರಾಣಿ ಪ್ರಾಣಿ ಜಾತಿ, ಪಕ್ಷಿ ಪಕ್ಷಿ, ಹೀಗೆ ಈ ಆಯಾ ಪ್ರಭೇದಗಳಿಗನುಸಾರ ಜಾತಿ ಎನ್ನುವಂಥದ್ದನ್ನ ಹೇಳಿರ್ತಾರೆ. ಹಾಗಾಗಿ ಆ ಜಾತಿ ಎನ್ನುವಂಥದ್ದು ನಮ್ಮಲ್ಲಿ ರೈತ ಚಳುವಳಿನಲ್ಲಿ ಅಷ್ಟು ವ್ಯವಸ್ಥಿತವಾಗಿ ಸಂಚು ಮಾಡ್ತಿರಲಿಲ್ಲ ಜಾತಿ ಹೆಸರಿನಲ್ಲಿ.
ಈಗಿದಾರ ಹುಚ್ಚವೀರಪ್ಪನವರು?
ಇಲ್ಲ, ತೀರ್ಕೊಂಡಿದ್ದಾರೆ ತೀರ್ಕೊಂಡಿದ್ದಾರೆ. ಅವರೆಲ್ಲ ಮಕ್ಕಳಿಗೆ ಬಂತು, ಅವರಿಗೆ ಒಂದು ಸೈಟೇಷನ್ ಥರ ಡೆಲ್ಲಿಗೆ ಹೋಗಿ ಪ್ರಧಾ ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ಪ್ರದಾನ ಆಗ್ತದೆ. ಅವೆಲ್ಲ ಭಾಳ ಖುಷಿಪಟ್ಟರು. ನನ್ನ ತೋಟ ಹೋದ್ರು ಹೋಗ್ಲಿಯಪ್ಪ, ನಾನು ಒಂದು ಐದಾರು ಜನ ಬೇರೆ ಜನಾಂಗದ ವ್ಯಕ್ತಿಗಳ ಪ್ರಾಣ ಉಳಿಸ್ಲಿಕ್ಕೆ ನಾನು ನಾನು ಭಾಗಿಯಾದ್ನಲ್ಲ ಅನ್ನುವಂಥದ್ದು, ನಿಮ್ಮೆಲ್ಲರ ಜೊತೆಗೆ ನಾನು ಭಾಗಿಯಾದ್ನಲ್ಲ ಅನ್ನುವಂಥ ಸಂತೋಷವನ್ನು ಅವ್ರ ಕೊನೆ ದಿನಗಳ ತನಕ ಇಟ್ಕೊಂಡೇ ಇದ್ದರು.
ಏನದು ಕಬೀರ್ ಸಮ್ಮಾನ್?
ಅದು ರಾಷ್ಟ್ರ ಮಟ್ಟದ ಪ್ರಶಸ್ತಿ. ಅದು ಎಲ್ಲಿ ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟು ಯಾವುದೇ ವ್ಯಕ್ತಿ ಬೇರೆ ಕಾರಣದಿಂದ ಬಲಿಯಾಗದೆ ಬಲಿಯಾಗದ ರೀತಿಯಲ್ಲಿ ಬಚಾವ್ ಮಾಡಿದಂಥ ಕಾರಣಕ್ಕಾಗಿ ಇರುವಂಥದ್ದು.
ಬಚಾವ್ ಮಾಡುವಂಥದ್ದಕ್ಕೆ ಏನೆಲ್ಲ ಅಡಗಿತ್ತು ಅವತ್ತು ಆ ಪ್ರಶಸ್ತಿನಲ್ಲಿ? ಏನೆಲ್ಲ
ಅದು ಒಂದು ಸಿಂಬಾಲಿಕ್ಕಾಗಿ ಒಂದು ಕಾರಡಕ, ಅದು ಒಂದು ಒಂದು ಪ್ರಶಸ್ತಿಯ ಫಲಕ ಕೊಟ್ಟಿದ್ದರು, ಸರ್ಟಿಫಿಕೇಟ್ ಇತ್ತು, ಮತ್ತು ಲಕ್ಷ ರೂಪಾಯಿಗಳ ನಗದು ಕೂಡ ಸಾಧ್ಯ ಮಾಡಿದರು. ಮಕ್ಕಳಿಗೆ ಎಜುಕೇಷನ್ ಅದೆಲ್ಲ ಕೊಡಿಸ್ತೀವಿ ಕೊಡುವಂಥ ಒಂದು ಅವಕಾಶ ಕೂಡ ಆ ಪ್ರಶಸ್ತಿ ಒಳಗೊಂಡಿತ್ತು. ಅದು ಎಲ್ಲೋ ಇಡೀ ಕರ್ನಾಟಕದಲ್ಲಿ ಪ್ರಾಯಶಃ ನಾವು ತಿಳಿದಂಗೆ, ದಕ್ಷಿಣ ಭಾರತದಲ್ಲೇ ನಾವು ತಿಳಿದಂಗೆ ಏಕೈಕ ಕಬೀರ್ ಸಮ್ಮಾನ್ ಪ್ರಶಸ್ತಿ ಬಂದಿದ್ದರೆ ಅದು ಹುಚ್ಚು ವೀರಪ್ಪನವ್ರಿಗೆ. ಅದು ರೈತ ಚಳವಳಿಯ ಪಾತ್ರ ಅಲ್ಲಿ ಎದ್ದು ನಿಲ್ತದೆ. ಅಲ್ಲಿದ್ದಂಥ ಭಾಳಷ್ಟು ಜನ ರೈತ ಕಾರ್ಯಕರ್ತರ ಆ ಸಂದರ್ಭದಲ್ಲಿ ಅವ್ರು ನಡ್ಕೊಂಡಂಥ ರೀತಿ ನೀತಿ, ಅವರಿಲ್ದಿದ್ರೆ ಅವೆಲ್ಲ ಏನೂ ಆಗ್ತಿ ಎಲ್ಲ ಅವರು ಒಡೆದು ಸಾಯಿಸಿ ಬಾವಿಗಿತ್ತಾಕಿ ಅವ್ರು ಪ್ರಾಣ ಕಳ್ಕೊತಿದ್ರು. ನಾವು ಅದು ಹೇಳಿದ್ವಿ, ಹುಚ್ಚವೀರಪ್ಪ ಬಾಗಿಲು ಗಡ್ಡ ನಿಲ್ಲಿಸ್ತೀವಿ ನಾವು, ತೆಗಿ ಬಾಗಿಲು, ನೀನು ಯಾಕೆ ಮಡಿಕೊಂಡಿದ್ದೀಯ, ಎಷ್ಟು ದಿನ ಮಡಿಕೋತೀಯ ಅಂತೇಳಿ ಗಲಾಟೆ ಮಾಡ್ತಂಥ ಸಂದರ್ಭ ಅದೇ ರಾತ್ರಿ. ಆಮೇಲೆ ಭಾಳ ಎಚ್ಚರಿಕೆಯಿಂದ ಆ ಸಂದರ್ಭವನ್ನು ನಿಭಾಯಿಸೋದು ಕೂಡ ಮುಖ್ಯ. ಅವ್ರನ್ನ ಬಾಗಿಲು ಗಡ್ಡ ನಿಲ್ಲಿಸಿ, ನೀವು ಒಡೆದು ಸಾಯಿಸ್ಬಿಟ್ರೆ ಅವ್ರನ್ನ ಈಜು ಕೇಳಿಕೊಂಡು ನೀವು ನಾಳೆ ದಿನ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ, ನೀವು ಎಲ್ಲಿರ್ತೀರಿ, ನಿಮ್ಮ ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನು ಅನ್ನುವಂಥದ್ರ ಬಗ್ಗೆ ಅವ್ರಿಗೆ ಅವರೆಷ್ಟೇ ಎಷ್ಟೇ ಉಗ್ರವಾಗಿ ಕೋಪದಿಂದ ಸಿಟ್ಟಿನಿಂದ ಮಾತಾಡ್ತಾಯಿದ್ರು ಭಾಳ ನಾವು ಪ್ರೀತಿಯಿಂದಲೇ ಹೇಳ್ತಿದ್ವಿ.
ಮನದಟ್ಟು ಮಾಡು.
ಆಮೇಲೆ ಯಾರೋ ಇದ್ದವ್ರು, ಏ ಬನ್ರೋ ಹೋಗುವ ನೋಡ್ಕೋ ಬನ್ರೋ ಅಂತ ಹೋದ್ಮೇಲೆ ಈ ಈ ಪ್ಲ್ಯಾನ್ ಮಾಡ್ತಾರೆ ಅಲ್ಲಿ. ಹ್ಞೂ ಹೌದು, ಅದನ್ನೆಲ್ಲ ಕೊಚ್ಚಾಕ್ದವರು ಮರಗಳನ್ನ ಅವರು ಕೂಡ ನಮ್ಗೆ ಗೊತ್ತಿರೋದೆ ಗೊತ್ತಿರೋದೆ. ಆಮೇಲೆ ಅದು ಏನೋ ಒಂದು ಕಾರಣಕ್ಕೆ ಕೇಸು ಪ್ರಶಸ್ತಿ ಬಂದ ಮೇಲೆ ಹೋಗ್ಲಿ ಬಿಡಪ್ಪ ಭಗವಂತ ಅವ್ರು ನೋಡ್ಕೋತಾನೆ ಅಂತ ಅವರು ಅಂದರು. ನಾವು ಅಷ್ಟೊತ್ತಿಗೆ ಇವರಿಗೆಲ್ಲ ಒಂಚೂರು ಪರಿವರ್ತನೆ ಆಗಿತ್ತು ಸಮಾಜದಲ್ಲಿ, ಇದೆಲ್ಲ ಇದೆಲ್ಲ ಮಾಡೋದು ಸರಿ ಇಲ್ಲ, ಹುಚ್ಚವೀರಪ್ಪನ ತೋಟ ಕಡ್ದವರು ಇವರು ಮನುಷ್ಯರನ್ನೇ ಕಡಿಗೆ ಹೋಯ್ತಿದ್ರು, ಆ ಮನುಷ್ಯರನ್ನ ಕಡಿ ಬದಲು ಆ ಇದನ್ನು ಕೊಚ್ಚಾಕ್ಬಿಟ್ರು, ಅಲ್ಲಿ ತೀರಿಸ್ಕೊಂಡ್ರು ಅನ್ನುವಂಥದ್ದೆಲ್ಲ ಆಗಿ ಕೊನೆಗೆ ಸಮಾಜದ ಒಳಗಡೆ ಚರ್ಚೆ ಭಾಳ ದಿನ ನಡೀತದೆ. ಸೊ ಬೇರೆ ಇನ್ನೊಂದು ರೀತಿ ಕೃತ್ಯಗಳು ಆ ರೀತಿ ಕೃತ್ಯಗಳು ಆಗದ ರೀತಿ ಕೂಡ ತಡೆ ಹಾಕೋದು ತಡೆ ಹಾಕೋದು.
ಅಂದ್ರೆ ಒಂದು ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಬೀರ್ ಸಮ್ಮಾನ್ ತಂದು ಕೊಟ್ಟಂತದ್ದು ಒಂದು ರೈತ ಚಳವಳಿ. ಹಾಗೆ ತಮ್ಮೂರಿನಲ್ಲಿ ವಿದ್ಯಾಸಂದ್ರ ಅನ್ನುವಂತ ಊರು, ಈಗಿನ ವಿಧಾನಸಭೆ ಒಂದು ಘಟನೆ ನಡೆಯುತ್ತೆ. ಏನು ಇವತ್ತಿನ ಒಂದು ಶಾಲೆ ಇದೆ, ಆ ಶಾಲೆ ಜಾಗವನ್ನ ಉಚಿತವಾಗಿ ಬರ್ಕೊಡ್ತಾರೆ. ಅದಕ್ಕೊಂದು ಹಿನ್ನೆಲೆ ಇದೆ. ಏನದು ಹಿನ್ನೆಲೆ?
ಪಟೇಲ್ ಕಾಡೇಗೌಡರು ಅಂತ ಅವರು ಕೆಂಗಲ್ ಹನುಮಂತಯ್ಯನವ್ರಿಗೆ ಭಾಳ ಆತ್ಮೀಯವಾದಂಥ ಒಂದು ಇದನ್ನು ಇಟ್ಕೊಂಡಿರ್ತಾರೆ ಅವ್ರ ಬಗ್ಗೆ. ಅಲ್ಲಿ ಹಳ್ಳಿನಲ್ಲಿ ಮಾಧ್ಯಮಿಕ ಶಾಲೆ ಪ್ರೈಮರಿ ಸ್ಕೂಲ್ ನಡೀತಾ ಇರ್ತದೆ. ಆಗ ಅವರ ಅದರ ಉದ್ಘಾಟನೆಗೆ ಬರಬೇಕು ಅಂತ ಕರೆದಾಗ ಮಾ ಪ್ರೈಮರಿ ಸ್ಕೂಲಿಂದ ಮಾಧ್ಯಮಿಕ ಶಾಲೆ ಪ್ರೌಢಶಾಲೆ ಕೊಡಬೇಕು ಅನ್ನುವಂಥದ್ದು ಕೆಂಗಲ್ ಹನುಮಂತಯ್ಯನವರೇ, ನೀವೇನು ಮಿಡ್ಲ್ ಸ್ಕೂಲ್ ಕೇಳ್ತಿದ್ದೀರಿ, ಮಿಡ್ಲ್ ಸ್ಕೂಲಲ್ಲಿ ಹೈಸ್ಕೂಲ್ನೇ ಕೊಡ್ತೀನಿ ಅಂತೇಳಿ ಅದನ್ನು ಕೊಡ್ತಾರೆ. ಆಗ ಅಗತ್ಯವಾದಂಥ ಜಾಗ ಬೇಕು ಅಂದಾಗ ಪಟೇಲ್ ಕಾಡೇಗೌಡರು ಅವರ ಸುಮಾರು ಒಂದು ನಾಲ್ಕು ಎಕರೆಯಷ್ಟು ವಿಸ್ತೀರ್ಣದ ಭೂಮಿಯನ್ನು ಕೊಡ್ತಾರೆ. ಅದ್ರ ಜೊತೆಗೇ ಇನ್ನೂ ದೇವಪಟ್ಟಣದಲ್ಲಿ ಒಬ್ಬರು ಮುಳ್ಳೆಗಡೆ ಅಂತ ಇರ್ತಾರೆ, ಅವರು ಕೊಡ್ತಾರೆ. ಆಮೇಲೆ ಅಲ್ಲಾಡ್ ಸಂಘದಲ್ಲಿ ದೊಡ್ಡ ಪುಟ್ಟೇಗೌಡರ ಮಕ್ಕಳು ಡಿ ಕೆ ಹುಚ್ಚಪ್ಪಗೌಡ ಅಂತ ಅವರು ಒಂದಷ್ಟು ಕೊಡ್ತಾರೆ. ಇನ್ನೊಬ್ಬರು ಮುನ್ಲಿಂಗೇಗೌಡ ಅಂತ ಅವರು ಒಂದಷ್ಟು ಪ್ರಮಾಣದಲ್ಲಿ ಭೂಮಿಯನ್ನು ಕೊಡ್ತಾರೆ. ಹೀಗೆ ನಾಲ್ಕಾರು ಜನ ಸೇರಿ ಒಂದು ಪ್ರೇರಣೆ ಆಯಿತು. ಪಟೇಲ್ ಕಾಡೇಗೌಡರು ಕೊಟ್ಟವ್ರೆ, ನಾವು ನಮ್ಮ ಕೈಲಾದಷ್ಟು ಕೊಡಬೇಕಲ್ಲ ಅಂತೇಳಿ ಆ ಆ ಭೂಮಿಗೆ ಸುತ್ತಮುತ್ತ ಸೇರಿದಂಗೆ ಇವರು ಕೂಡ ದಾನವಾಗಿ ಕೊಡ್ತಾರೆ.
ಭೂಮಿಯನ್ನು ದಾನ ಕೊಟ್ಟರೆ ಒಂದು ದೊಡ್ಡ ಮಟ್ಟದ ಒಂದು ಶಾಲೆಗಳಾಗಲಿಕ್ಕೆ ಕಾರಣಕರ್ತ.
ಹೌದು ಹೌದು ಹೌದು, ಕಾರಣ ಆಗ್ತದೆ.
ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿದೆ ಈಗ.
ಬೆಂಗಳೂರು ಜಿಲ್ಲೆಯಲ್ಲೇ ಪ್ರಾಯಶಃ ಅದು ಗ್ರಾಮಾಂತರ ಭಾಗದಲ್ಲಿ ಎರಡನೇ ಸ್ಕೂಲ್ ಅದು, ಚನ್ನಪಟ್ಟಣ ತಾಲೂಕಲ್ಲಿ. ಅವತ್ತಿನ ಬೆಂಗಳೂರು ಜಿಲ್ಲೆಯಲ್ಲೂ ಕೂಡ ಎರಡನೇದಾಗಿತ್ತು ಗ್ರಾಮೀಣ ಭಾಗದಲ್ಲಿ.
ನಿಮ್ಮ ಆತ್ಮೀಯ ಸ್ನೇಹಿತರು ಹೊಂಬಾಳೆಗೌಡರು ಇರುವಂತ ಊರು ಗೋಲಿಬಾರ್ ಎಂದೇ ಹೆಸರಾದಂಥ ವಿಟ್ಲೇನಹಳ್ಳಿ ಗ್ರಾಮದಲ್ಲೂ ಸಹ ಒಂದು ಚಳುವಳಿ, ಒಂದು ದೊಡ್ಡ ಮಟ್ಟದ ಚಳುವಳಿಗಳನ್ನ ನೀವೆಲ್ಲ ಸೇರ್ಕೊಂಡು ಮಾಡ್ತೀರಿ. ಅವ್ರು ಎಷ್ಟೇ ವ್ಯತಿರಿಕ್ತವಾಗಿ ಕೋಪೋದ್ರಿಕ್ತರಾಗಿ ಬಡ್ಡಿ ವಸೂಲಿ ಇರ್ಬೋದು, ಮತ್ತೊಂದು ಇರ್ಬೋದು, ಎಷ್ಟೆಲ್ಲ ಅಡೆತಡೆ ಮಾಡಿದ್ರು ನೀವು ಸ್ವಾಗತವನ್ನ ಕೋರಿ ತೋರಣವನ್ನ ಕಟ್ಟದ, ಅವರೇ ತೋರಣವನ್ನ ಕಟ್ಟಿರ್ತಾರೆ ಮನೆಗೆ, ನೀವು ಬನ್ನಿ ಸ್ವಾಗತ ಅಂತ ಹೇಳಿ ಬಾಗಿಲು ಕೊಂಡು ಹೋಗಿರ್ತಾರೆ. ಒಂದೊಂದು ಘಟನೆನೂ ನಡೆಯುತ್ತೆ. ನೀವು ಗಾಂಧಿ ಫೋಟೋವನ್ನ ಹಿಡ್ಕೊಂಡು ಚಳುವಳಿ ಮಾಡ್ತೀರಿ. ಏನಾದ ಹಿನ್ನೆಲೆ, ಯಾಕಾಗಿ ಬಂತದು?
ಅದು ನಮ್ಮ ವ್ಯಾಪ್ತಿ ಹಳ್ಳಿಗಳು ಸಿಂಗರಾ ಸಿಂಗರಾಜಪುರ ಮಂಡಲ ಪಂಚಾಯಿತಿ ಅಂತೇಳಿ ಪ್ರಾರಂಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಸ್ತಿತ್ವಕ್ಕೆ ಬಂದಿರ್ತದೆ. ಅದರ ಚುನಾವಣೆಯಲ್ಲಿ ನಾವು ರೈತ ಸಂಘದಿಂದ ಅರಳಾಳ್ ಸಂಘದ ಮೂರು ಜನ, ವಿಟ್ಲೇನಹಳ್ಳಿಯಿಂದ ಇಬ್ಬರು, ಐದು ಜನ, ಉಳಿದಂತೆ ಕಾಂಗ್ರೆಸ್ಸು ದಳ ಆಗು ಇತ್ತು. ಆ ಭಾಗದ ಪಕ್ಷದಿಂದಲೂ ಕೂಡ ಎಲ್ಲ ಕಡೆ ಸ್ಪರ್ಧೆ ಮಾಡಿದರು. ಸ್ಪರ್ಧೆಯಲ್ಲಿ ಅರಳಾಳ್ ಸಂಘದ ಮೂರು ಮತ್ತು ವಿಟ್ಲೇನಹಳ್ಳಿ ಇಬ್ಬರು ರೈತ ಸಂಘದ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿ ಗೆದ್ದಿರ್ತೀವಿ. ಅದರಲ್ಲಿ ನಾನು ಒಬ್ಬ. ಗೆದ್ದಂಥ ಸಂದರ್ಭದಲ್ಲಿ ಆ ಎರಡು ಐದು ಜನ ನಾವು ಇದ್ದಿರ್ತೀವಿ ರೈತ ಸಂಘದ ವತಿಯಿಂದ. ಇನ್ನು ಉಳಿದಂತೆ ಕಾಂಗ್ರೆಸ್ ಮತ್ತು ದಳದವ್ರು ಏನಿದ್ರು ಅವರಿಗೆ ಬಹುಮತ ಇಲ್ಲದೇ ಇರೋದ್ರಿಂದ ಅವರು ಅಲ್ಲಿ ಪ್ರಧಾನ ಹುದ್ದೆನ ಆಯ್ಕೆ ಮಾಡಿಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಬೆಂಬಲ ಕೊಡ್ತಾರೆ, ನಾವು ಯಾರಿಗೂ ಬೆಂಬಲ ಕೊಡೋದಿಲ್ಲ, ನಮಗೆ ಯಾರಾದರೂ ಬೆಂಬಲ ಕೊಟ್ಟರೆ ಅಂತೇಳಿ ತೀರ್ಮಾನ ಮಾಡ್ತಾರೆ. ಆಗೇನಾಗ್ತದೆ, ಅವರಲ್ಲಿ ಪೈಪೋಟಿ ಬರ್ತದೆ. ಕಾಂಗ್ರೆಸ್ನವರು ನಾವು ಕೊಡ್ತೀವಿ ಅಂತಾರೆ, ದಳದವ್ರು ನಾವು ಕೊಡ್ತೀವಿ ಅಂತಾರೆ. ಸೊ ಈಗ ಕೊನೆಗೆ ಅನಿವಾರ್ಯವಾಗಿ ಅಲ್ಲಿ ಏನೇನೋ ಬೇರೆ ಬೇರೆ ಸಂದರ್ಭಗಳಿಗೆ ಹಿನ್ನೆಲೆಯಲ್ಲಿ ದಳದಿಂದ, ಜನತಾ ದಳದ ಪಕ್ಷದಿಂದ ನನ್ನನ್ನು ಗುರುತಿಸಿ ಪ್ರಧಾನರಾಗಿ ಆಯ್ಕೆ ಮಾಡ್ತಾರೆ. ಆಮೇಲೆ ಉಪಾಧ್ಯಕ್ಷರನ್ನು ಕೂಡ ಇನ್ನೊಬ್ಬರನ್ನ ವಿಟ್ಲೇನಹಳ್ಳಿನಲ್ಲಿ ಒಬ್ಬರು ಹೊಂಬಾಳೆಗೌಡ ಅಂತ ಅವ್ರನ್ನ ಮಾಡ್ತಾರೆ. ಸೊ ಇದಾದ ನಂತರದಲ್ಲಿ ಏನಾಯಿತು, ರೈತ ಚಳುವಳಿಯ ತತ್ವಕ್ಕೆ ಸ್ವಲ್ಪ ವ್ಯತ್ಯಾಸ ಆಗಿದೆ ಎನ್ನುವಂಥದ್ದು, ಮತ್ತು ಇವ್ರಿಗೆ ಬಹುಮತ ಇಲ್ಲದೇನೆ ಇವರು ಇರ್ತಕ್ಕಂಥ ಸೂಕ್ತ ಅಲ್ಲ ಅಂಥೇಳಿ
ರಾಜಕೀಯ ಪಕ್ಷದ ಬೆಂಬಲ ತಗೊಂಡು ಅಂತ ಆ ಸಂದರ್ಭದಲ್ಲೇ ಅನ್ನೋದು ನಿಮ್ಗೆ.
ಅನ್ನುವಂಥ ಹೌದು, ಸ್ವಲ್ಪ ಒಂದು ಐದು ಜನ ಮನಸ್ಸು ಮಾಡಿ ಸ್ವಲ್ಪ ವಿರೋಧ ಮಾಡ್ತಾರೆ. ಸರಿ ಸುಮಾರು ಒಂದು ನೂರು ದಿನ ನಾನು ಅಧಿಕಾರ ಅಲ್ಲಿ ಪ್ರಧಾನರಾಗಿ ಜವಾಬ್ದಾರಿನ, ನನ್ನ ಹೊಣೆಗಾರಿಕೆನ ನಿಭಾಯಿಸ್ತಾ ಹೋಗ್ತಾ ಇರ್ತೀನಿ. ನಜೀರ್ ಸಾಬ್ರು ಕೂಡ ಆಗ ಹಳ್ಳಿ ಹಳ್ಳಿಗಳಲ್ಲಿ ಹ್ಯಾಂಡ್ ಪಂಪ್ ಮುಖಾಂತರ ಕುಡಿ ನೀರಿನ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ನಮ್ಮ ಭಾಗದಲ್ಲಿ ಸ್ವಲ್ಪ ಹಳ್ಳಿಗಳಿಗೆ ಭಾಳ ನೀರಿನ ಅಭಾವ ಆಗಿರ್ತದೆ. ಸುಮಾರು ಏಳು ಹಳ್ಳಿಯ ನೀರಿನ ಸಮಸ್ಯೆ ತುಂಬ ದಟ್ಟವಾಗಿದ್ದರಿಂದ ನಾನು ಆಗ ಅನಿವಾರ್ಯವಾಗಿ ಈ ಪತ್ರ ಬ ಬರೆದಿರ್ತೀವಿ ಪಂಚಾಯತಿನ, ಈ ಹಳ್ಳಿಗಳಲ್ಲಿ ಕುಡಿ ನೀರಿನ ಅಭಾವ ತುಂಬ ಕ್ಷೀಣಿಸ್ತಾ ಇದೆ, ದಯಮಾಡಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ಆಗಿನ ಬೆಂಗಳೂರು ಜಿಲ್ಲಾ ಪರಿಷತ್ನ ಅಧ್ಯಕ್ಷರಾಗಿದ್ದ ಸಿ ನಾರಾಯಣ ಸ್ವಾಮಿ ಅಂತೇಳಿ ಅವ್ರಿಗೆ ಮತ್ತು ಮುಖ್ಯ ಕಾರ್ಯದರ್ಶಿಗೆಲ್ಲ ಪತ್ರ ಬರೆದು ವ್ಯವಹರಿಸಿರ್ತೀನಿ. ಅದಾದರೂ ಕೂಡ ಅವರು ಕನ್ಸಿಡರ್ ಮಾಡಿರೋದಿಲ್ಲ. ಮಾಡದೇ ಇದ್ದಾಗ ನನಗೆ ಒಂದು ನೀರಿನ ಸಮಸ್ಯೆನ ಕನಿಷ್ಠ ಗ್ರಾಮೀಣ ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಈ ಪಂಚಾಯಿತಿಗಳ ಅಸ್ತಿತ್ವಕ್ಕೆ ಬಂದು ನಾನು ಅಲ್ಲಿ ಒಬ್ಬ ಪ್ರಧಾನರಾಗಿ ಇಂಥ ಕನಿಷ್ಠ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕೆ ಆಗಲಿಲ್ವಲ್ಲ ಅನ್ನುವಂಥದ್ದು ನನ್ನೊಳಗಡೆ ಕಾಡ್ತಾ ಇತ್ತು.
ಪ್ರಧಾನ
ಅದೇ ಸಂದರ್ಭಕ್ಕೆ ಇವರು ಹೌದು ಈ ಸೋಮಲಿಂಗ ಅವರು ಮತ್ತು ಇನ್ನೊಂದು ಮೂರ್ನಾಲ್ಕು ಜನ ಸೇರಿ ನನ್ನ ವಿರುದ್ಧ ನೀವು ರಾಜೀನಾಮೆ ಕೊಡಬೇಕು ಅನ್ನುವಂಥ ಒಂದು ಸತ್ಯಾಗ್ರಹ ಅಂಥೇಳಿ ಪ್ಲ್ಯಾನ್ ಮಾಡಿ ಮಾಡ್ತಾ ಇರ್ತಾರೆ. ಹರಳಾಳ್ಸಂದಲ್ಲೇ ಕೂತ್ಕೊಳ್ತಾರೆ. ಆಗ ನನಗೆ ಮನಸ್ಸಿಗೆ ನೋವಾಯಿತು. ಆಮೇಲೆ ಇನ್ನೊಂದು ಕಡೆ ಈ ವಿಕೇಂದ್ರೀಕರಣ ವ್ಯವಸ್ಥೆ ನೀರಿನ ಅಭಾವ ನೀಗಿ ನೀಗಿಸ್ಲಿಕ್ಕೆ ಆಗಲಿಲ್ವಲ್ಲ ಅನ್ನೋ ಒಂದು ಇದು ಮನಸ್ಸಲ್ಲಿ ನನಗೂ ಕಾಡ್ತಿತ್ತು. ಆಮೇಲೆ ಇಷ್ಟೆಲ್ಲ ಇವ್ರಿಗೆ ಸಮಾಧಾನ ಇಲ್ಲದೆ ಇದ್ಮೇಲೆ, ಇವರೆಲ್ಲ ಹಿರಿಯ ರೈತ ಕಾರ್ಯಕರ್ತರು, ಹಾಗಾಗಿ ಇವ್ರಿಗೆ ಬೇಸರ ಇದ್ಮೇಲೆ ಏನೋ ಬೇರೆ ಅಜೆಂಡಾ ಇರ್ಬೋದು ಅಥವಾ ಏನೋ ಇರ್ಬೋದು ಅನ್ನೋ ಕಾರಣಕ್ಕೆ ತೀರ್ಮಾನ ಮಾಡಿ ನಾನು ನನ್ನ ರಾಜೀನಾಮೆಯನ್ನು ಕೂಡ ಕೊಟ್ಬಿಡ್ತೀನಿ. ಪ್ರಧಾನ ಹುದ್ದೆಗೆ ರಾಜೀನಾಮೆ ಕೊಡ್ತೀನಿ. ಕೊಟ್ಟು ಆಮೇಲೆ ಸದಸ್ಯನಾಗಿ ಉಳ್ಕೊಂಡಿರ್ತೀನಿ. ಸದಸ್ಯರಾಗೂ ಭಾಳಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ಅವಕಾಶ ಆಯಿತು. ಆದರೆ ನಾನು ಅಂದ್ಕೊಂಡ ರೀತಿಯಲ್ಲಿ ಮಾಡೋಕ್ಕಾಗಲಿಲ್ಲ, ಅದು ಭಾಳ ನೋವಿದೆ. ಅದಕ್ಕೆ ವ್ಯವಸ್ಥೆ ನನಗೆ ಅವಕಾಶ ಮಾಡಿಕೊಡಲ್ಲ, ಅಲ್ಲಿ ನನ್ನ ತಪ್ಪಿಲ್ಲ ಅನ್ನುವಂಥದ್ದು ನಾನು ಇವತ್ತಿಗೂ ಕೂಡ ಅದನ್ನು ಸಮರ್ಥಿಸ್ಕೊತೀನಿ. ಯಾರು ಏನೇ ಹೇಳ್ಬೋದು ಅದರ ಬಗ್ಗೆ ನನಗೆ ಒಂದು ರೀತಿ ರಾಜೀನಾಮೆ ಕೊಟ್ಟು ಸಮಾಧಾನ ಆದೆ. ಮತ್ತು ಅವರು ನನ್ನ ವಿರುದ್ಧ ಏನು ಚಳುವಳಿ, ಪ್ರತಿಭಟನೆ, ಪ್ರತಿರೋಧ ವ್ಯಕ್ತಪಡಿಸಿದ್ರು ಅದನ್ನು ಗೌರವಿಸೋದು ಕೂಡ ನನಗೆ ಬೇಕಿತ್ತು ಬೇಕಿತ್ತು. ಆಮೇಲೆ ಒಟ್ಟೊಟ್ಟಿಗೆ ಚಳವಳಿಯಲ್ಲಿ, ಸಂಘಟನೆಯಲ್ಲಿ, ಹೋರಾಟದಲ್ಲಿ ಭಾಗಿಗಳಾಗ್ತಿದ್ವಿ.
ನೀವೆಲ್ಲ ಒಂದು ಗಾಂಧಿ ಫೋಟೋ ಇಟ್ಕೊಂಡು ಒಂದು ಮನೆ ಮುಂದೆ ಪ್ರತಿಭಟನೆ ಮಾಡ್ತೀರಿ, ಯಾಕೆ?
ಆ ಸಂದರ್ಭದಲ್ಲಿ ನಾನು ರಾಜೀನಾಮೆ ಕೊಟ್ಟ ಮೇಲೆ ಬೇರೆ ಬೇರೆ ವ್ಯಕ್ತಿಗಳು ನಾನಾಗಬೇಕು ನಾನಾಗಬೇಕು ಅಂತೇಳಿ ಎಲ್ಲ ಶುರುವಾಗೋಗ್ತವೆ. ದಳದಲ್ಲಿ, ಕಾಂಗ್ರೆಸ್ಸಲ್ಲಿ ಮತ್ತು ರೈತ ಸಂಘದಲ್ಲಿ ಕೂಡ ನಾನಾಗಬೇಕು, ನಾನು ಪ್ರಧಾನ ಆಗಬೇಕು ಅಂತ ಒಂದು ಉಮೇದಿಗೆ ಶುರುವಾಗ್ತವೆ. ಅಂಥದ್ದೊಂದು ಸಂದರ್ಭ ಆಗಿ ಅಲ್ಲಿ ಅದೇ ಸಂದರ್ಭಕ್ಕೆ ಸರಿಯಾಗಿ ವಿಟ್ಲೇನಹಳ್ಳಿ ಹಿತ್ತಲಗುಡ್ಡೆಯಲ್ಲಿ ಒಬ್ಬ ಸ್ವರೂಪ್ ಅಂತಕ್ಕಂಥ ಗುತ್ತಿಗೆದಾರ ಒಂದು ಎರಡು ಎಕರೆಗೆ ಗ್ರೇ ಗ್ರಾನೈಟ್ಗೆ ಲೀಸ್ ತಗೊಂಡಿರ್ತಾನೆ. ಗ್ರೇ ಬಿಳಿ ಬಣ್ಣದ ಗ್ರಾನೈಟ್ ಮಾಡಲಿಕ್ಕೆ ಕಲ್ಲು ಗಣಿ ಗುತ್ತಿಗೆನ ಪಡ್ಕೊಂಡಿರ್ತಾನೆ. ಅಧಿಕೃತವಾಗಿ ಕರ್ನಾಟಕದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಪಡ್ಕೊಂಡಿರ್ತಾನೆ. ಆಗ ನಾವು ಗಣಿಗಾರಿಕೆನ ಭಾಳ ವ್ಯವಸ್ಥೆ ವಿರೋಧ ಮಾಡಿರ್ತೀವಿ, ಮಾಡಿಕೊಂಡೇ ಬಂದಿರ್ತೀವಿ. ಎಂಬತ್ತೆರಡರ ಚಳುವಳಿ ಗಣಿಗಾರಿಕೆ ಗ್ರಾನೈಟ್ ಚಳುವಳಿ ವಿರುದ್ಧ ಇಲ್ಲೂ ಶುರು ಮಾಡಿದ್ವಿ. ಅದೇ ಸಂದರ್ಭಕ್ಕೆ ಇನ್ನೊಂದು ಉಜ್ನಳ್ಳಿ ಅಂತ ಇರ್ತದೆ, ಅಲ್ಲೂ ಅಲ್ಲೂ ಸ್ಟಾಪ್ ಆಗ್ತದೆ. ಆಣಿಗೆರೆ ಗುಡ್ಡೆನಲ್ಲೂ ಕೂಡ ನಡೀತಾ ಇರ್ತದೆ. ನಾವು ಈ ಸಂದರ್ಭ ನೋಡಿದಂಥದ್ದು ಅಲ್ಲಿ ವಿಟ್ಲೇನಹಳ್ಳಿನಲ್ಲಿ ಕೆಲವು ಹಿತಾಸಕ್ತರು, ಗಣಿಗಾರಿಕೆ ಹಿತಾಸಕ್ತಿ ಇದ್ದಂಥವ್ರು, ಗುತ್ತಿಗೆದಾರನ ಪರವಹಿಸಿದಂಥವ್ರು, ಅವರು ಇದನ್ನೇನಾದರೂ ಮಾಡಿ ನಾವು ಇಲ್ಲಿ ಗಣಿಗಾರಿಕೆ ಮಾಡಲೇಬೇಕು ಅಂತೇಳಿ ಆ ಉಮೇದಿಗೆ ಬೀಳ್ತಾರೆ. ಆಗ ನಾವು ವಿರೋಧ ಭಾಳ ಪರ್ಮನೆಂಟಾಗಿ ವಿರೋಧ ಮಾಡ್ತೀವಿ. ಇದು ಅವರು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಆಗ ರಾತ್ರಿ ರಾತ್ರಿ ಹೋಗ್ತಿದ್ದಂಥ ಲಾರಿಗಳನ್ನ ತಡೆ ಹಾಕ್ತಕ್ಕಂಥದ್ದು, ಎಚ್ಚರಿಕೆ ಕೊಡ್ತಕ್ಕಂಥದ್ದು, ಪರಿಸರ ಹಾಳು ಮಾಡ್ತಿದ್ದೀರಿ ಅನ್ನುವಂಥದ್ದು. ಇತ್ತಿ ಹಳ್ಳಿಗೆ ತುಂಬ ಸಮೀಪದಲ್ಲೇ ಇದ್ದು ಅವರು ಆ ಬರ್ನಿಂಗ್ ಮಿಷಿನ್ ಹಾಕಿ ಇಡೀ ರಾತ್ರಿ ಹಗಲು ಒಂದೇ ಏನು ಶಬ್ದ ಕಿಲೋಮೀಟ್ರ್ಗಟ್ಟಲೆ ಆ ಶಬ್ದ ಭಾಳ ಇದಾಗೋದು. ಡೈನಮೈಟ್ ಸಿಡಿಸಿದ್ರೆ ಮಕ್ಕಳು ಮರಿಗಳು ಚಿ ಸಣ್ಣ ಪುಟ್ಟ ಮಕ್ಕಳಿಗೆಲ್ಲ ಚೀರಾಡ್ತಿದ್ದಂಥ ಸಂದರ್ಭ, ದನಕರು ಜಾನುವಾರುಗಳೆಲ್ಲ ಬೆಚ್ತಿದ್ದಂಥದ್ದು, ಹಗ್ಗ ಕಿತ್ಕೊಂಡು ಹೋಗ್ತಿದ್ದಂಥದ್ದು, ಏನೋ ಒಂಥರ ಈ ಥರದ್ದೆಲ್ಲ ಅಕಾಲದಲ್ಲಿ ಅವರು ಡೈನಮೈಟ್ ಸಿಡಿಸ್ತಿದ್ದು ಒಂದು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿತ್ತು. ಆಗ ಅದೇ ಸಂದರ್ಭಕ್ಕೆ ವಿಟ್ಲೇನಹಳ್ಳಿಯ ಗೆದ್ದಿದ್ದಂಥ ಒಬ್ಬ ವ್ಯಕ್ತಿ ನಮಗೆ ನಮಗೆ ಪ್ರಧಾನಗಿರಿ ನಾನು ವಹಿಸ್ಕೊತೀನಿ, ಕಾಂಗ್ರೆಸ್ ಸಪೋರ್ಟ್ ತೊಗೊಂಡು ಅಂತೇಳಿ ನನಗೆ ಬೆಂಬಲ ಕೊಡಬೇಕು ಅಂತ, ನಾವು ಯಾರಿಗೂ ಕೊಡೋದಿಲ್ಲ ಅಂತಂದಾಗ ಅಲ್ಲಿ ಸ್ವಲ್ಪ ಅವ್ರಿಗೆ ಒಳಗಡೆ ಒಂದು ರೀತಿ ಈ ಈ ನಮ್ಮ ನನಗೆ ಕೈ ಎತ್ತಿಲ್ಲ ಅಂದರೆ ಕೈ ಕಾಲು ಕಡ್ದಾಕ್ಬಿಡ್ತೀವಿ, ಬುಟ್ಟವೆ ಅವ್ರನ್ನ ನಿರ್ನಾಮ ಮಾಡ್ತೀವಿ, ಅವ್ರಿಗೆ ಮತ್ತು ಅವ್ರು ಸಪೋರ್ಟ್ ಮಾಡಿದವ್ರನ್ನ ನಾವು ಬಲಿ ತಗೊಳ್ತೀವಿ ಅನ್ನೋ ರೀತಿಯಲ್ಲಿ ಅಲ್ಲಲ್ಲೇ ಹಬ್ಬಿಸ್ತಾರೆ, ಸುದ್ದಿ ಹಬ್ಬಿಸ್ತಾರೆ. ಆ ಸಂದರ್ಭಕ್ಕೆ ನಮಗೆ ಸ್ವಲ್ಪ ಸೂಕ್ಷ್ಮವಾಗಿ ಎಚ್ಚರಿಕೆ ವಹಿಸ್ತೀವಿ. ಇದನ್ನೆಲ್ಲ ತಿಳಿದು ಇದು ಒಂದು ಒಂದು ವಾರ ಕಾಲ ಸೀರಿಯಸ್ಸಾಗಿ ಇವು ಹರಿದಾಡ್ತಾ ಇರ್ತವೆ. ನಾವೆಲ್ಲ ಕುಂತು ಸಮಾಲೋಚನೆ ಮಾಡ್ತೀವಿ, ಸರಿ ಇಂಥದ್ದೆಲ್ಲ ನಡೀತಾ ಇದೆ ಅಂತೇಳಿ ಪತ್ ಒಂದು ಪ್ರಕಟಣೆನ ರೆಡಿ ಮಾಡ್ತೀವಿ, ಪಟ್ಟಿ ಮಾಡ್ತೀವಿ. ಯಾರು ನಮ್ಮ ವಿರುದ್ಧ ಈ ರೀತಿ ರಕ್ತ ಕುಡಿತೀವಿ, ಕೈಕಾಲು ಕಡಿತೀವಿ, ಬುಟ್ಟವೆ ಅವ್ರನ್ನ ಪ್ರಾಣ ತೆಗಿತೀವಿ ಅಂತೇಳಿ ವದಂತಿ ಹಬ್ಬಿಸ್ಕೊಂಡು ಹರಿದಾಡಿಸಿ ಬಿಟ್ಟಿದ್ರು, ಅವ್ರ ವಿರುದ್ಧ ವ್ಯವಸ್ಥಿತವಾಗಿ ಬಹಿರಂಗ ಪತ್ರವನ್ನು ಪ್ರಿಂಟ್ ಹಾಕಿಸ್ತೀವಿ. ಸ್ವಯಂ ಪ್ರೇರಣೆಯಿಂದ ಆತ್ಮಾರ್ಪಣೆಗೆ ನಾವು ನಿಮ್ಮ ಮನೆ ಬಳಿ ಬರ್ತಿದ್ದೀವಿ ಅಂತೇಳಿ ಅದನ್ನು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆ ಅದರಲ್ಲಿ ಭಾಳ ರೀತಿ ಇತ್ತು.
ಹಿಂದೆ ಆ ಕುಟುಂಬ ಏನೇನೆಲ್ಲ ಮಾಡಿತ್ತು, ಕೃತ್ಯಗಳನ್ನ ಮಾಡಿತ್ತು, ಅದರಿಂದ ಪರಿಣಾಮ ಏನೇನಾಗಿ ಸಾಮಾಜಿಕ ವ್ಯವಸ್ಥೆ ಮೇಲೆ ಏನಾಗಿತ್ತು, ಕೌಟುಂಬಿಕ ವ್ಯವಸ್ಥೆ ಏನಾಗಿತ್ತು, ಮಹಿಳೆಯರ ಇದು ಎಂಥ ಸಂದರ್ಭಕ್ಕೆ ಸಿಕ್ಕಾಕೊಂಡಿದ್ರು, ಮಹಿಳೆಯರ ಮೇಲೆ ನಡೆದಂಥ ದೌರ್ಜನ್ಯಗಳೇನು, ಬಡವರ ಮೇಲಾಗಿದ್ದಂಥ.
ನನಗೆ ಕೈ ಎತ್ತಲಿಲ್ಲ, ನಾನು ಪ್ರಧಾನಗಿರಿಯನ್ನ ವಹಿಸ್ಕೊಳ್ಳಿಕ್ಕೆ ಕೈ ಎತ್ತಲಿಲ್ಲ ಅಂದ್ರೆ ಕೈಕಾಲನ್ನ ಕಡಿತಿದ್ದೆ ಅಂತ ಒಂದು ಕುಟುಂಬದ ಹಿನ್ನೆಲೆಯನ್ನ ನೀವು ತೆಗೆದ್ರಿ. ಸೊ ಹಿಂದಿನ ಕುಟುಂಬದಲ್ಲಿ ನಿಮ್ಮಲ್ಲಿ ಏನೇನೆಲ್ಲ ಆಗಿತ್ತು, ನೀವು ಎಷ್ಟು ದೌರ್ಜನ್ಯ ಮಾಡಿದ್ರಿ, ಏನೆಲ್ಲ ಮಾಡಿದ್ರಿ, ರೈತಾಪಿ ಜನ ಇರ್ಬೋದು, ರೈತ ಮಹಿಳೆಯರಿಗಿರ್ಬೋದು, ಹಣಕಾಸಿನಲ್ಲಿ ಇರ್ಬೋದು, ಅದಾದ ನಂತರ ನಿಮ್ಮ ಕುಟುಂಬಕ್ಕೆ ಯಾವ ಪರಿಸ್ಥಿತಿಯಲ್ಲಿ ಇದೆ ಹಣವೊಂದನ್ನು ಹೊರತುಪಡಿಸಿ ಅನ್ನುವಂಥದ್ದನ್ನ ನೀವು ಪ್ರಿಂಟ್ ಹಾಕಿ.
ಹೌದು ಹೌದು, ಅವರು ಏನೇನೆಲ್ಲ ದುಷ್ಕೃತ್ಯಗಳಿಂದ ಹಿಡಿದು ಹೇಗೆ ಸಮಾಜಕ್ಕೆ ಒಂದು ರೀತಿ ಕೊಡಬಾರದ ಕಾಟ ಕಷ್ಟ ಕೋಟ್ಲೆಗಳನ್ನ ಕೊಡ್ತಾ ಕೊಡ್ತಾ ಬಂದರು. ಆಮೇಲೆ ಆ ಪರಿಣಾಮ ಏನೇನು ಕೌಟುಂಬಿಕವಾಗಿ ಇರಬೇಕಾದ ಮೌಲ್ಯಗಳು ಹೆಂಗೆ ನಾಶ ಮಾಡಿದ್ರು, ಇವೆಲ್ಲವನ್ನು ಕೂಡ pin to pin one to one ಎಲ್ಲವನ್ನು ಅಚ್ಚಾಕ್ಸಿ ಬಿಡುಗಡೆ ಮಾಡ್ತೇವೆ. ಮಾಡಿಬಿಟ್ಟು ಎಂಟು ಎಂಟು ಎಂಬತ್ತೆಂಟು ದಿನಾಂಕ, ಆ ದಿನಕ್ಕೆ ನಾವು ಗಾಂಧಿ ಮತ್ತು ಅಂಬೇಡ್ಕರ್ರ ಫೋಟೋ ಇಟ್ಕೊಂಡು ನಾವು ನಾವು ಹೋಗ್ತೀವಿ. ನಾವು ಹೋಗ್ತೀವಿ ಅಂದರೆ ನಮ್ಮ ಹಿಂದೆ ಐನೂರು ಆರುನೂರು ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳು, ಬೇರೆ ಹಳ್ಳಿಗಳಿಂದ ಇಡೀ ಜಿಲ್ಲೆಯಿಂದ ಬಂದಂಥ
ನೀವು ನಮ್ಮನ್ನು ಕಡ್ದಾಕೋದು ಬೇಡ, ನಾವೇ ಆತ್ಮ ನಿಮ್ಮ ಮನೆಯೊಳಗೆ ಬರ್ತೀವಿ, ನಾವೇ ಅಲ್ಲೇ ತಗೊಳ್ಳಿ.
ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ, ಏನು ಬೇಕು ತಗೊಳ್ಳಿ ನೀವು, ಉಳ್ದುದನ್ನ ನಮ್ಮವ್ರು ಕೊಟ್ಬಿಡಿ ವಾರಸ್ದಾರರಿಗೆ, ಅವ್ರು ತೊಗೊಂಡೋಗಿ ಏನೋ ಕ್ರಿಯಾಕಟ್ಲೆ ಮಾಡ್ಕೋತಾರೆ ಅನ್ನುವಂಥದ್ದನ್ನ ಹೇಳ್ತೀವಿ. ಹಾಗಾಗಿ ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕಾದ್ರೆ ಅಷ್ಟರೊಳಗಡೆ ಆಗಿ ಯಾವ ಗೊತ್ತಾಯಿತು ಯಾರು ಅವ್ರನ್ನ ಅಪ್ರೋಚ್ ಮಾಡೋಕ್ಕೆ ಹೋಗ್ತಾರೆ, ನಮ್ಮ ಮಾನ ಹೋಗ್ತಿದೆ, ಮರ್ಯಾದೆ ಹೋಗ್ತಿದೆ ಅಂತಂದಾಗ, ಹೌದಾ ಮಾನ ಮರ್ಯಾದೆ ಯಾರು ಹೇಳಿದ್ರು ಗೊತ್ತಿಲ್ಲ. ಆಮೇಲೆ ನಾವು ಅರ್ಥ ಮಾಡಿಕೊಂಡ್ವಿ, ಯಾರೋ ಬುದ್ಧಿವಂತರು ಹೇಳಿದ್ದಾರೆ, ಮನೆ ಮುಂದ್ಗಡೆ ಹಸಿರು ಚಪ್ರ ಹಾಕ್ಸಿ, ಸುಸ್ವಾಗತ ಅಂತ ಬೋರ್ಡ್ ಹಾಕ್ಸಿ, ಆ ಕಡೆ ಬಾಳೆಕಂಬ ಮಾವು ಸೊಪ್ಪೆಲ್ಲ ಕಟ್ಟಿ ನಮಗೆ ಅವ್ರ ಮನೆಗೆ ಬೀಗ ಹಾಕ್ಕೊಂಡು ಹೊರ್ಟೋಗ್ತಾರೆ. ನಾವು ಹೋಗ್ತೀವಿ. ಅಷ್ಟರೊಳಗಡೆ ಅವ್ರ ಪೊಲೀಸ್ ಪ್ರೊಟೆಕ್ಷನ್ನು ನಮ್ಮ ಮನೆ ನುಗ್ಗಿ ದಾಂಧಲೆ ಮಾಡ್ತಾರೆ ಅಥವಾ ಇನ್ನೊಂದೇನೋ ಮಾಡ್ತಾರೆ ಅಥವಾ ಬೆಂಕಿ ಹಾಕ್ತಾರೆ, ಇದೆಲ್ಲ ಅವ್ರಿಗೇನೇನೋ ಅವ್ರ ಅವರ ಇದು ಅವರೊಳಗಡೆ ಕಾಡಿತ್ತು, ಪೊಲೀಸ್ ರಕ್ಷಣೆ ತಗೊಂಡಿದ್ರು.
ಕಾಡಿತ್ತು, ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡಿದ್ರು.
ಅವತ್ತು ಯಾರೂ ಇರಲಿಲ್ಲ.
ಅವ್ರ ಇವ್ರು ಯಾರು ಇರಲಿಲ್ಲ ಮನೆ ಒಳಗಡೆ, ಯಾರು ಇರಲಿಲ್ಲ.
ನಾವು ಹೋದ್ವಿ. ಹೋದಾದ್ಮೇಲೆ ನಮಗೆ ಮನೆ ಬೀಗ ಹಾಕ್ಕೊಂಡು ಸುಸ್ವಾಗತ ಅಂತ ಆದಮೇಲೆ ಎಲ್ಲೋ ಒಂಚೂರು ಪರಿವರ್ತನೆ ಆಗಿರ್ಬೋದು ಅಂತೇಳಿ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಸೋಮಲಿಂಗಣ್ಣವರೆಲ್ಲ ಇದ್ದರು. ಸೊ ನಾವೆಲ್ಲ ವಾಪಸ್ ಬರ್ತಿದ್ವಿ. ಅದರಲ್ಲಿ ಹ್ಯಾಂಡ್ ಬಿಲ್ಸಲ್ಲಿ ನಾವು ಒಂದು ಏಳು ಜನದ ಹೆಸ್ರು ಹಾಕ್ಸಿರ್ತೀವಿ. ನಾನು ಎ ಒನ್ನು, ಎ ಟು ಬಂದು ಅಂಬಾಳೆಗೌಡರು, ಎ ತ್ರೀ ಬಂದು ರಾಮಕೃಷ್ಣ, ಎ ಫೋರು ಅಂಬಾಳೆಯ ಅಂತೇಳಿ ಒಬ್ಬರು ದಲಿತರು, ಎ ಸಿಕ್ಸ್ ಒಬ್ಬ ಮಲ್ಲಿಕಾರ್ಜುನ ಅಂತೇಳಿ, ಇನ್ನೊಬ್ಬರು ಮಾಯಿಗೆ ಮಾಯಿಗಯ್ಯ ಅಂಥೇಳಿ ಅದೇ ಊರಿನವರು. ಇಷ್ಟು ಜನ. ಒಂದು ಚನ್ನಪಟ್ಟಣದಲ್ಲಿ ಸಮತಾ ಮುದ್ರಣಾಲಯ ಅಂತಿತ್ತು, ಅದನ್ನು ಅಲ್ಲಿ ಹಚ್ಚಾಕ್ಸಿದ್ವಿ. ಮತ್ತು ಆ ಸಮತಾ ಮುದ್ರಣೆ ಮುದ್ರಣಾಲಯದ ಮಾಲೀಕರಾಗಿ ಅನ್ನಪೂರ್ಣ ನಾ ಶಿವರಾಮೇಗೌಡ ಅಂತಿದ್ದರು, ಅವ್ರನ್ನೂ ಸೇರಿಸಿ ಇಷ್ಟು ಜನದ ಮೇಲೆ ಮಾನ ಹೋಯಿತು ನಮಗೆ ಅಂಥೇಳಿ ಮಾನನಷ್ಟ ಮೊಕದ್ದಮೆನ ಒಂದು ಪ್ರೈವೇಟ್ ಕೇಸಾಗಿ ಚನ್ನಪಟ್ಟಣ ಇದರಲ್ಲಿ ದಾಖಲು ಮಾಡ್ತಾರೆ. ಅದು ಸರಿ ಸುಮಾರು ಏಳು ಏಳು ಕಾಲು ವರ್ಷ ನಡೀತದೆ. ಆ ಮಾನ ಅದಕ್ಕೆ ನಾವು ಪೂರಕವಾಗಿ ದಾಖಲೆಗಳನ್ನ ಕೊಟ್ಟು ನಡೀತದೆ. ನಮಗೆ ಅವ್ರ ಮನೆ ಮುಂದೆ ಹೋಗೋ ಕಾರಣ ಏನು ಅಂದರೆ ಗೋವಿನ ಕತೆ. ಕಂಡವಿದಕ್ಕೋ ಮಾಂಸವಿದಕ್ಕೋ ಗುಂಡಿಗೆಯ ಬಿಸಿ ರಕ್ತ ಉಂಡು ಚಂಡ ವ್ಯಾಘ್ರನೇ ನೀನು ಸಂತಸದಿಂದಿರು ಅನ್ನುವಂಥ ಒಂದು ಗೋವಿನ ಕತೆ ಏನಿತ್ತು ಅದು ನಮ್ಮನ್ನು ಇನ್ಸ್ಪೈರ್ ಮಾಡಿತ್ತು. ಗಾಂಧೀಜಿಯವರ ಅಹಿಂಸಾ ಮಾರ್ಗ, ನಮ್ಮ ಬದುಕು ಹಕ್ಕನ್ನು ರಕ್ಷಣೆ ಮಾಡ್ಕೊಳ್ಳಿ ಇದೊಂದು ವಿಧಾನ ಅಲ್ವೇ ಅಂತೇಳಿ ಅಂಬೇಡ್ಕರ್ ತೋರಿಸ್ಕೊಟ್ಟಿದ್ದಂಥ ಸಂವಿಧಾನಬದ್ಧ ಹಕ್ಕುಗಳು, ಇಷ್ಟೆಲ್ಲವನ್ನು ಹಿಡ್ಕೊಂಡು ನಾವು ಅವ್ರ ಮನೆ ಮುಂದೆ ಹೋದದ್ದು.